ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಸ್ವಾಗತ. ಈ ದಿನದ ವಿಷಯ ಜ್ಯೋತಿಷ್ಯ ಶಾಸ್ತ್ರ ಕಲಿಯಿರಿ. ನೋಡಿ, ಈ ಸಂಪೂರ್ಣ ವಿಡಿಯೋ ನೋಡೋಷ್ಟರಲ್ಲಿ ನೀವು ಖಂಡಿತ ಜ್ಯೋತಿಷ್ ಶಾಸ್ತ್ರ ಕಲ್ತಿರ್ತೀರಾ ಅಂತ ನಾನು ಖಂಡಿತ ನಿಮ್ಗೆ ಭರವಸೆ ಕೊಡ್ತೀನಿ. ನಮ್ಮ ಏನು ಸಬ್ಸ್ಕ್ರೈಬರ್ ಒಬ್ರು ಪ್ರಶ್ನೆ ಮಾಡಿದ್ದಾರೆ, ಜ್ಯೋತಿಷ್ಯದ ಬಗ್ಗೆ ತಿಳಿಸ್ಕೊಡಿ ಅಂತ. ನೋಡಿ, ಹಂತ ಹಂತವಾಗಿ ಪೂರ್ತಿ ಮಾಹಿತಿ ಕೊಡ್ತಾ ಹೋಗ್ತೀನಿ, ಎಲ್ಲೂ ಮಧ್ಯದಲ್ಲೇ ನೋಡ್ದಿರ ಹೋಗ್ಕೋಬೇಡಿ, ಪೂರ್ತಿ ನೋಡಿ. ನೋಡಿ, ಜ್ಯೋತಿಷ್ ಶಾಸ್ತ್ರ ಎಲ್ಲಿಂದ ಬಂತು ಅಂತ ನಾವು ತಿಳ್ಕೊಳಕ್ ಹೋದ್ರೆ, ಫಸ್ಟು ಆಕಾಶ, ಏನು ವಾನಶಾಸ್ತ್ರ ಅಂತಾರೆ, ಖಗೋಳಶಾಸ್ತ್ರ ಅಂತಾರೆ, ಇದ್ರ ಬಗ್ಗೆ ನಾವು ತಿಳ್ಕೊಂಡ್ರೆ ಈ ಜ್ಯೋತಿಷ್ ಶಾಸ್ತ್ರ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನೋಡಿ, ಒಂದು ಸೂರ್ಯನ ಒಂದು ದಿನ ಏನು ಹಗಲು ಮತ್ತೆ ರಾತ್ರಿ ಇದೆ, ಆ ಬೆಳಗ್ಗೆಯಿಂದ ಸಂಜೆ ಮತ್ತೆ ನಾಳೆ ಬೆಳಗ್ಗೆ, ಇದನ್ನ ಒಂದು ದಿನ ಅಂತ ನಮ್ಮ ಹಿರಿಯರು, ಅಂದ್ರೆ ಏನು ಮನುಷ್ಯ ಇನ್ನ ಏನು ಕಾಡು ತರ ಇದ್ದಾಗ ಅವಾಗೆಲ್ಲ ನಾಗರಿಕತೆ ಕಲ್ತಿರುವಂತ ಸಂದರ್ಭದಲ್ಲಿ ಆಕಾಶ ನೋಡ್ದ, ಆಕಾಶ ನೋಡಿ ಒಂದು ದಿನ ಎರಡು ದಿನ ಯಾವ ರೀತಿ ಕಂಡುಹಿಡಿಯೋದು ಅಂದ್ರೆ, ಈ ಸೂರ್ಯನ ಒಂದು ದಿನ ಉಗಮ ಮತ್ತೆ ಅಂತ್ಯನ ಒಂದು ದಿನ ಅಂತ ಅವನು ಇದ್ ಮಾಡ್ಕೊಂಡ. ಆಮೇಲೆ ನಂತರ ಒಂದು ತಿಂಗಳು ಯಾವ ರೀತಿ ಅಂತ ಲೆಕ್ಕ ಹಾಕ್ತಾ, ಒಂದು ರೀತಿ ಯಾವ ರೀತಿ ಲೆಕ್ಕ ಹಾಕ್ತಾ ಅಂತಂದ್ರೆ, ನೋಡಿ, ಚಂದ್ರನನ್ನ ನೋಡ್ದ ಅವನು. ಚಂದ್ರ ಏನು ಪೂರ್ಣ ಹುಣ್ಣಿಮೆಯಿಂದ ಮತ್ತೆ ಆ ಪೂರ್ಣ ಹುಣ್ಣಿಮೆ ಬರೋದಕ್ಕೆ ಏನು ಇಪ್ಪತ್ತೆಂಟಿಂದ ಅಥವಾ ಇಪ್ಪತ್ತೊಂಬತ್ತು ಮೂವತ್ತು ದಿನದಲ್ಲಿ ಸಮಯ ತಗೊಳುತ್ತೆ. ಅದನ್ನ ಏನ್ ಮಾಡ್ದ, ಒಂದು ತಿಂಗಳು ಅಂತ ಲೆಕ್ಕ ತಗೊಂಡ. ಅವನೇನ್ ಮಾಡ್ದ, ಒಂದನೇ ತಾರೀಕು ಎರಡನೇ ತಾರೀಕು ಮೂರನೇ ತಾರೀಕು ಅಂತ ಹೆಸರಿಡ್ಲಿಲ್ಲ ಇವಾಗಿನ ತರ. ಆಗಿನ ತರ ಕ್ಯಾಲೆಂಡರ್ ನಾವ್ ಇಕ್ತಿದೀವಿ, ಏನು ತಿಥಿಗಳು ಅಂತ ನಾವು ಕರಿತೀವಿ ಅದನ್ನ, ಅಷ್ಟಮಿ, ನವಮಿ, ಆ ಏಕಾದಶಿ, ಅಮಾವಾಸ್ಯೆ, ಹುಣ್ಣಿಮೆ ಅಂತ ಈ ತರ ಹದಿನೈದು ದಿನಕ್ಕೆ, ಅಂದ್ರೆ ಹುಣ್ಣಿಮೆಯಿಂದ ಶುರುವಾಗಿ ಅಮಾವಾಸ್ಯೆಗೆ ಹದಿನೈದು ದಿನ, ಅಮಾವಾಸ್ಯೆಯಿಂದ ಶುರುವಾಗಿ ಮತ್ತೆ ಪೂರ್ಣ ಹುಣ್ಣಿಮೆ ಬರಕ್ ಹದಿನೈದು ದಿನ, ಈ ರೀತಿ ಮೂವತ್ತು ದಿನನ ಭಾಗ ಮಾಡ್ಕೊಂಡ. ನಂತರ ಏನ್ ಮಾಡ್ದ, ಒಂದು ವರ್ಷನ ಲೆಕ್ಕ ಹಾಕೊಂಡ. ಒಂದು ವರ್ಷ ಯಾವ ರೀತಿ ಲೆಕ್ಕ ಹಾಕೊಂಡ ಅಂತಂದ್ರೆ, ನೋಡಿ, ಮತ್ತೆ ಒಂದು ಸೂರ್ಯ ಉಗಮ ಅಂದ್ರೆ ಉತ್ತ ಉತ್ತರಾಯಣ, ಉತ್ತರದಿಂದ ಮತ್ತೆ ದಕ್ಷಿಣಾಯಣ ಮಾಡ್ತಾನೆ. ನಾವು ಈ ಸಂಕ್ರಾಂತಿ ಅಂತ ಕರಿತೀವಲ್ಲ, ಉತ್ತರಾಯಣ ದಕ್ಷಿಣ ಅಂತ ಕರಿತೀವಲ್ಲ, ಅದೇನೇನೆ. ಏನ್ ಮಾಡ್ದ, ಒಂದ್ ಯಾವ್ದಾನ ಒಂದು ಬೆಟ್ಟದ ಮೇಲೋ ಅಥವಾ ಯಾವ್ದಾನ ಒಂದು ಅವನು ನಿರ್ದಿಷ್ಟವಾದ ಜಾಗನ ಲೆಕ್ಕ ಹಾಕ್ತಾ ಕುತ್ಕೊಂಡು ಎಲ್ಲಿಂದ ಸೂರ್ಯ ಉತ್ಪ ಏನು ಶುರುವಾದ ಮತ್ತೆ ಅವನು ಅದೇ ಜಾಗಕ್ಕೆ ಬರೋದಕ್ಕೆ ಎಷ್ಟು ತಿಂಗಳು ತಗೊಂತಂದ್ರೆ, ಈ ಹುಣ್ಣಿಮೆ ಇದೆಯಲ್ಲ ಲೆಕ್ಕಕ್ಕೆ ತಿಂಗಳು, ಇದನ್ನೆಲ್ಲ ಲೆಕ್ಕ ಹಾಕ್ತಾ ಕುತ್ಕೊಂಡು ಮನುಷ್ಯನೇ, ಇದು ಯಾವ್ದು ಸಹ ಏನು ಈಗ ವಿಜ್ಞಾನ ಅದನ್ನೆಲ್ಲ ಪ್ರೂವ್ ಮಾಡ್ತಾ ಬಂದು ಈಗ ಆ ತಾರೀಕು ಇದೆಲ್ಲ ದಿನ ಪಡ್ಕೊಂಡ್ ಬಂದಿದ್ದೀವಿ. ನಂತರ ಇದನ್ನ ಲೆಕ್ಕ ಹಾಕ್ತಾ ಲೆಕ್ಕ ಹಾಕಿ ಏನ್ ಮಾಡ್ದ, ಗ್ರಹಗಳ್ನು ಸಹ ನೆಕ್ಸ್ಟ್ ನೋಡೋದಕ್ಕೆ ಹೋದ. ಆ ಗ್ರಹಗಳು ನೋಡಿದಾಗ ಏನ್ ಮಾಡ್ದ, ನಮ್ಗೆ ನಾವು ಸ್ಕೂಲಲ್ಲೂ ಸಹ ಪಾಠಗಳಲ್ಲಿ ಕಲ್ತಿದೀವಿ, ಏನು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಅಂತ ಅಂದ್ಬಿಟ್ಟು ಈ ರೀತಿ ಕಲ್ತ್ಕೊಂಡ್ ಬಂದಿದೀವಿ. ಅದನ್ನೇ ಕಲ್ತಾದ್ಮೇಲೆ ಏನ್ ಮಾಡಿದ್ರು, ಈ ಜ್ಯೋತಿಷ್ ಶಾಸ್ತ್ರ ಬರಿಬೇಕಾದ್ರೆ ನಮ್ಮ ಋಷಿಗಳು ಮುನಿಗಳು ಏನ್ ಮಾಡಿದ್ರು, ಇದೆಲ್ಲ ಇರ್ಬೇಕು ಮನುಷ್ಯನ ಮೇಲೆ, ಇದನ್ನೆಲ್ಲ ಪ್ರಭಾವ ಯಾವ ರೀತಿ ಇರ್ಬೇಕು ಅಂತ ಅಂದ್ಬಿಟ್ಟು ಆ ಏನು ಆಲೋಚನೆ ಮಾಡ್ತಾ ಮಾಡ್ತಾ ಏನ್ ಮಾಡ್ದ, ಏಳು ದಿನ ವಾರಕ್ಕೆ ಇಕ್ಕಿದ್ರು. ಅದನ್ನು ಸಹ ಒಂದು ತಿಂಗಳಿಗೆ ನಾಲ್ಕು ವಾರವಾಗಿ ವಿಂಗಡಣೆ ಮಾಡೋದು. ಮತ್ತೆ ನಾವು ನವಗ್ರಹ ಪೂಜೆ ಮಾಡ್ತೀವಿ, ಅದರಲ್ಲಿ ರಾಹು ಕೇತು ಬರ್ತಾನೆ ಅಂತ ಅಂತೀರ. ರಾಹು ಕೇತು ನಮ್ಮ ಕಣ್ಗೂ ಕಾಣೋದಿಲ್ಲ ಗ್ರಹ, ಅದು ಯಾವ ರೀತಿ ನಾವು ಲೆಕ್ಕ ಹಾಕಕ್ ಸಾಧ್ಯ ಅಂತ ನೀವು ಅನ್ಬೋದು. ನೋಡಿ, ರಾಹು ಕೇತುನ ಎಲ್ಲಿ ನಿಶ್ಚಯಿಸ್ತಾರೆ ಅಂತಂದ್ರೆ, ನೋಡಿ, ವರ್ಷಕ್ಕೆ ಎರಡು ಬಾರಿ ನಮ್ಗೆ ಏನು ಗ್ರಹಣ ಹಿಡಿತದೆ. ಆ ಏನು ಕೇತುಗ್ರಸ್ತ ಗ್ರಹಣ, ರಾಹು ಗ್ರಸ್ತ ಗ್ರಹಣ. ಅಂದ್ರೆ ಆ ಕತ್ಲೆ ಆಗ್ಬಿಡ್ತಾನಲ್ಲ, ಏನು ಸೂರ್ಯ ಚಂದ್ರ ಮತ್ತೆ ಆ ಭೂಮಿ ನಡುವೆ ಒಂದು ಗ್ರಹ, ಮತ್ತೆ ಚಂದ್ರ ಭೂಮಿ ಸೂರ್ಯನ ನಡುವೆ ಏನು ಗ್ರಹಣ ನಡೀತದೆ. ಈ ಗ್ರಹಣಕ್ಕೆ ಏನ್ ಮಾಡ್ದ, ರಾಹು ಮತ್ತೆ ಕೇತು ಅಂತ ಹೇಳ್ದೆ. ಇದು ಪುರಾಣದಲ್ಲಿ ಒಳ್ಳೆ ಹೆಸರಿರೋದ್ರಿಂದ ಅದನ್ನು ಮನುಷ್ಯನ ಏನ್ ಈ ಕುಂಡಲಿ ಬರೆಯೋ ಸಮಯದಲ್ಲಿ ರಾಹು ಕೇತುನ ಸೇರಿಸಿ ಈ ರೀತಿ ಮಾಡಿ ಈ ಗ್ರಹಗಳದು ಒಂಬತ್ತು ಗ್ರಹಗಳನ್ನ ಹೇಳಿದ್ರು. ಆಮೇಲಿಂದ ಏನ್ ಮಾಡಿದ್ರು, ರಾಶಿ ಹನ್ನೆರಡು ರಾಶಿನ ಕಂಡಿಡಿದ್ರು. ಏನು ಒಂದೊಂದು ತಿಂಗಳಿಗೆ ಒಂದೊಂದು ರಾಶಿ ಅಂತ, ಏನು ಮೇಷ ವೃಷಭ ಮಿಥುನ ಈ ತರ ಏನ್ ಹೇಳ್ತಾರೆ, ಈ ರಾಶಿಗಳು ಬಂತು. ಆಮೇಲಿಂದ ಇಪ್ಪತ್ತೇಳು ನಕ್ಷತ್ರಗಳು, ಅಲ್ಲಿ ಆಕಾಶದಲ್ಲಿ ಕಂಡಂತ ನಕ್ಷತ್ರಗಳ ಅದರ ಆಕಾರ ಅದನ್ನ ನೋಡಿ ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ಹೆಸರುಗಳನ್ನ ಇಡ್ತಾ ಬಂದ್ರು. ಆಮೇಲಿಂದ ಏನ್ ಮಾಡಿದ್ರು, ಒಂದು ರಾಶಿಗೆ ಮೂರ್ ಮೂರು ನಕ್ಷತ್ರಗಳನ್ನ ವಿಂಗಡಣೆ ಮಾಡ್ತಾ ಬಂದ್ರು. ಆ ಒಂದು ರಾಶಿ ಕೆಲವು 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 ಬಾರಿ ಎರಡು ನಕ್ಷತ್ರ ಬರ್ತದಷ್ಟೇನೆ. ಈ ರೀತಿ ಅದನ್ನೆಲ್ಲ ಸೈನ್ಸ್ ಏನಂತಂದ್ರೆ ಎಲ್ಲವೂ ಲೆಕ್ಕಾಚಾರನೇ, ಎಲ್ಲ ಕೌಂಟಿಂಗ್ ಏನೆ. ಒಂದು ಎರಡು ಏನು ನಾವು ನಂಬರ್ ಹೇಳ್ತಾ ಇದೀವಿ, ಎಲ್ಲ ಸೈನ್ಸರೇ ಕೌಂಟಿಂಗ್ ಏನೆ. ನೋಡಿ, ಇದಕ್ಕೆ ಎಂಟು ಸಾವಿರ ಒಂಬತ್ತು ಸಾವಿರ ವರ್ಷದ ಹಿಂದೆ ನಾವು ಹೋದ್ರೆ ಇದನ್ನೆಲ್ಲ ಹೆಂಗ್ ಕಂಡಿಡಿದ್ರು, ನೀನ್ ಹೆಂಗ್ ಹೇಳಕ್ ಸಾಧ್ಯ ಅಂತಂದ್ರೆ, ನೋಡಿ, ಅಲ್ಲಲ್ಲಿ ಏನು ನಿಲ್ಸಿರೋ ಕಂಬಗಳು, ಒಂಟಿ ಕಂಬಗಳು ಈಗ್ಲೂ ಸಹ ಅಲ್ಲಲ್ಲಿ ಈ ಸಂಶೋಧನೆ ಮಾಡುವಂತವ್ರು ತಿಳಿಸ್ತಾ ಇರ್ತಾರೆ. ಇದನ್ನೆಲ್ಲ ಮನುಷ್ಯ ಏನ್ ಮಾಡ್ದ, ಟೈಮಿಂಗ್ಸ್ ನೋಡೋದಕ್ಕೇನೆ ಕಂಡಿಡ್ಕಂಡ ಅಂತಂತಾರೆ. ಆಮೇಲೆ ಇದನ್ನೆಲ್ಲ ತಿಂಗಳುಗಳನ್ನ ಕಂಡಿಡಿಯಕ್ಕೆ ಇವನು ಇದೆಲ್ಲ ಮಾಡಿ ಇಟ್ಕೊಂಡಿದ್ದ ಅಂತಾರೆ. ಈ ಚಂದ್ರಗ್ರಹಣ ಏನ್ ಮಾಡಿದ್ರು, ಈ ಹೆಣ್ಮಕ್ಳು ಗುಹೆಗಳಲ್ಲಿ ಅವ್ರ ಋತುಮತಿ ಆದಾಗ ಮೂವತ್ತು ದಿನ ನಡೀತದೆ, ಅದನ್ನು ಸಹ ಲೆಕ್ಕ ಹಾಕೋದಕ್ಕೋಸ್ಕರ ಗೋಡೆಗಳ ಮೇಲೆ ಏನು ಬಣ್ಣಗಳ ತರ ಚತ್ ಚತ್ ಇದ್ರ ಇದ್ರ ಮುಖಾಂತರ ಬರ್ದಿರೋದು ಗೋಡೆ ಮೇಲೆ ಎಲ್ಲ ಪುರಾವೆಗಳು ಸಿಗ್ತದೆ. ಅದರಿಂದ ಇದನ್ನೆಲ್ಲ ಪ್ರೂವ್ ಮಾಡ್ತಾ ಬಂದಿದೆ ಸೈನ್ಸ್. ಈ ರೀತಿ ಮನುಷ್ಯ ಇದನ್ನೆಲ್ಲ ಮಾಡ್ಕೊಂಡ್ ಬಂದ ಅಂತ ಹೇಳಿ. ನೋಡಿ, ಇದೆಲ್ಲ ಐದ್ ಸಾವಿರ ಆರ್ ಸಾವಿರ ವರ್ಷಕ್ ಮುಂಚೆ, ಮಿನಿಮಮ್ ಅಂದ್ರೆ ನಾ ನಾಲ್ಕ್ ಸಾವಿರ ವರ್ಷಕ್ ಮುಂಚೆ ಏನ್ ಋಷಿ ಮುನಿಗಳು ಅವರೆಲ್ಲ ಬರ್ದಿಟ್ಟಿದ್ರು. ಯಾವ್ದಕ್ಕೋಸ್ಕರ ಅಂತಂದ್ರೆ ಈ ಪ್ರಕೃತಿಯಲ್ಲಿ ಬರುವ ವಿಕೋಪಗಳನ್ನ ಇದನ್ನೆಲ್ಲ ತಡೆಗಟ್ಟೋದಕ್ಕೋಸ್ಕರ, ಇದ್ರ ಮೇಲೆ ಮನುಷ್ಯ ಎಲ್ಲ ಯಾವ ರೀತಿ ಬದುಕ್ಬೋದು ಅನ್ನೋಕ್ಕೋಸ್ಕರ. ನೋಡಿ, ಈ ಹುಣ್ಣಿಮೆ ಸಮಯದಲ್ಲಿ ಅತಿ ಹೆಚ್ಚು ನೀರಿನ ಪ್ರಭಾವ ಇರ್ತದೆ. ಮತ್ತೆ ಈ ಆಗಸ್ಟ್ ತಿಂಗಳು ಈ ಟೈಮ್ಗಳಲ್ಲೆಲ್ಲ ಮಳೆ ಹೆಚ್ಚಿರ್ತದೆ, ಬಿಸಿಲಿರ್ತದೆ. ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ಬೆಳೆ ಬೆಳಿಬೇಕು, ಯಾವ ರೀತಿ ಬದುಕ್ಬೇಕು, ಸಮುದ್ರಕ್ಕೆ ಮೀನ್ ಹಿಡಿಯಕ್ಕೆ ಯಾವ ತರ ಹೋಗ್ಬೇಕು, ಮನೆಗಳು ಕಟ್ಕೊಳ್ಳೋದು ಹೇಗೆ, ಯಾವ ರೀತಿ ಎಲ್ಲೆಲ್ಲಿ ವಾಸ ಮಾಡ್ಬೇಕು, ಇದನ್ನೆಲ್ಲ ಮಾಡೋದಕ್ಕೋಸ್ಕರ ಇದನ್ನೆಲ್ಲ ಅವನು ಬಂತಾ ಬತ್ತಾ ಬತ್ತಾ ನಾಗರಿಕತೆ ಇದೆ ಬತ್ತಾ ಬತ್ತಾ ಅವನ ಬುದ್ಧಿ ಏನು ಕಲಿತಾ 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 ಇದನ್ನೆಲ್ಲ ಲೆಕ್ಕಾಚಾರ ಮಾಡಿ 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 ಇಡ್ತಾ ಬಂದ.
ಬಂದಂತ ಸಂದರ್ಭದಲ್ಲಿ ಇದನ್ನ ಬದುಕೋದಕ್ಕೆ, ಮನುಷ್ಯ ಬದುಕೋದಕ್ಕೆ ಕಂಡಿಡಿದಿದ್ದೇ ಈ ತಿಂಗಳುಗಳಾಗ್ಲಿ, ಈ ವಾರ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಅದಕ್ಕೆಲ್ಲ ಹೆಸರುಗಳ್ನ ಇಟ್ಕೊಂಡು ಬಂದ್ರು. ಸರಿನಾ? ಇದೇನಾಯ್ತು, ಆಮೇಲಿಂದ ಮನುಷ್ಯನ ಮೇಲೆ ಏನಾರ ಪ್ರಭಾವ ಬೀರ್ತದ ಅಂತ ನೋಡಿದ್ರು. ಆ ಮನುಷ್ಯ ಯಾವ ದಿನ ಹುಟ್ಟದ, ಯಾವ ನಕ್ಷತ್ರದಲ್ಲಿ ಹುಟ್ಟ, ಯಾವ ರಾಶಿನಲ್ಲಿ ಹುಟ್ಟ, ಯಾವಾಗ ಗ್ರಹಗತಿಗಳು ಎಲ್ಲೆಲ್ಲಿತ್ತು ಅಂದ್ರೆ ಭೂಮಿ ಅಂತಂದ್ರೆ ಅದೆಲ್ಲ ಗ್ರಹಗಳು ಒಂದೊಂದ್ ಜಾಗದಲ್ಲಿ ಇರ್ತದಲ್ಲ, ಆ ಗ್ರಹಗಳು ಎಲ್ಲೆಲ್ಲಿ ನಿಂತಿತ್ತು ಎಲ್ಲವೂ ಸಹ ಅವನು ಮನಸ್ಸಿನಲ್ಲೇ ತಾಳೆ ಮಾಡಿ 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 ಅತಿಯಾದ ತಪಸ್ಸು. ಅವಾಗಿನ ಕಾಲದಲ್ಲಿ ಋಷಿಗಳು ಎಲ್ಲವನ್ನೂ ಸಹ ಹೇಳ್ಬಿಡೋರು. ನಂತರ ಹಂತ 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 ಹಂತವಾಗಿ ಏನು ಮ ಏನು ಮಖ ಸಾಮುದ್ರಿಕೆ ಶಾಸ್ತ್ರ ಬಂತು, ಹಸ್ತ ಸಾಮುದ್ರಿಕೆ ಬಂತು. ಈಗ ಕಣ್ಣು ನೋಡಿ ಹೇಳ್ತಾರೆ, ತಾಂಬೂಲ ನೋಡಿ ಹೇಳ್ತಾರೆ, ನಿನ್ನ ಧ್ವನಿ ನೋಡಿ ಹೇಳ್ತಾರೆ. ಈ ರೀತಿ ಅನೇಕ ಉಗಮಗಳು ಮಾಡ್ತಾ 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 ಬಂದು ನಮ್ಮ ಹಿರಿಯರು, ಋಷಿಗಳು, ಮುನಿಗಳೆಲ್ಲ ಬರೆದಿಟ್ರು. ನೋಡಿ, ಇದನ್ನ ಎಲ್ಲಾರ ಮೇಲೂ ಆಯ್ತದ ಅಂತಂದ್ರೆ ನಾವು ಯಾರು ಒಪ್ಪೋದಕ್ ಸಾಧ್ಯ ಇಲ್ಲ. ಹೋಗ್ಲಿ, ಇದನ್ನ ಪರಿಹಾರ ಇದೆಯಾ ಜ್ಯೋತಿಷ್ಯದಲ್ಲಿ, ಅದೆಲ್ಲ ನಮ್ಮ ಮೇಲೆ ಆಗುತ್ತಾ ಅಂತಂದ್ರೆ ಅದು ಸಹ ಸಾಧ್ಯ ಇಲ್ಲ. ಏನ್ಕೆ ಅಂತಂದ್ರೆ ಈ ಮನುಷ್ಯನ ಜನ್ಮ ನಾವೀಗ ಪಡೆದಿದ್ದೀವಿ ಅಂತಂದ್ರೆ ಇದು ಈಗಿನ ಒಂದು ಜನ್ಮ ಅಲ್ಲ, ನಮ್ಮ ತಂದೆ ತಾಯಿ ಮಾಡಿರೋ ಕರ್ಮದಿಂದ, ನಾವು ಮಾಡೋ ಕರ್ಮದಿಂದ ಈ ಜನ್ಮವನ್ನ ಪಡೆದಿರ್ತೀವಿ. ಪರಿಹಾರ ಅನ್ನೋದೇನು ಇಲ್ಲ. ಏನ್ಕೆ ಅಂತಂದ್ರೆ ಭೂಮಿ ಮೇಲೆ ಎಲ್ಲರಿಗೂ ಕಷ್ಟ ಐತೆ ಅಂತಂದ್ಮೇಲೆ ಈ ಶಾಸ್ತ್ರ ಎಲ್ಲ ತಿಳ್ಕೊಂಬೋದು, ಹಂಡ್ರೆಡ್ ಪರ್ಸೆಂಟ್ ತಿಳಿಸ್ಬಿಡ್ತಾರೆ. ನೀನ್ ಯಾವತ್ತು ಸಾಯ್ತೀಯ ಅಂತ ಸಹ ಹೇಳ್ಬಿಡ್ತಾರೆ. ನೀನ್ ಕರೆಕ್ಟಾಗಿ ಹುಟ್ಟಿದ ಸಮಯ, ನೀನು ದಿನಾಂಕ ಅವೆಲ್ಲ ಕೊಡ್ತು ಅಂತಂದ್ರೆ ಪಕ್ಕಾ ಜ್ಯೋತಿಷ್ ಶಾಸ್ತ್ರ ಕಲ್ತಿರುವಂತ ವ್ಯಕ್ತಿ ನೀವು ಯಾವಾಗ ಸಾಯ್ತೀರಾ, ಇಂಥ ದಿವಸನೇ ಸಾಯ್ತೀರಾ, ಹಿಂಗೆ ಸಾಯ್ತೀರಾ ಅಂತ ಹೇಳ್ಬಿಡ್ತಾರೆ. ಅದನ್ನ ತಪ್ಸಕ್ಕಾಗುತ್ತಾ? ತಪ್ಸಕ್ಕಾಗಲ್ಲ. ಹೋಗ್ಲಿ, ನಿಮ್ಗೆ ಯಾವಾಗ ಮದುವೆ ಆಗುತ್ತೆ ಹೇಳ್ಬಿಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ. ಯಾವಾಗ ನಿಮ್ ಮಗು ಆಗುತ್ತೆ, ಏನೆಲ್ಲ ಅಭಿವೃದ್ಧಿ ಆಗುತ್ತೆ ಎಲ್ಲ ಸಹ ಹೇಳ್ಬಿಡ್ತಾರೆ. ನೋಡಿ, ತಿಳ್ ಅದನ್ನ ಬದಲಾಯಿಸಕ್ಕಾಗಲ್ವಲ್ಲ. ಆದ್ರೆ ಅದು ಬದ್ಲಾ ಅದನ್ನ ನೀವು ಹೋಗಿ ದುಡ್ಡು ಕೊಟ್ಟು ಮತ್ತೆಲ್ಲ ಕಳ್ಕೊಬೇಕಲ್ಲ. ನೋಡಿ, ಮನುಷ್ಯನ ಆಸೆಗಳು ಏನಿದೆ, ಮನುಷ್ಯನ ಏನು ಇದೆಲ್ಲ ಮೂಡ್ತನೆ ಇದೆ, ಇದನ್ನೆಲ್ಲ ನಾವ್ ಇದನ್ನೆಲ್ಲ ಮಾಡೋದಕ್ ಮುಂದಾಗುತ್ತೆ. ನೋಡಿ, ಇದು ಯಾವುದೂ ಸಹ ನಾವು ಪಾಲನೆ ಮಾಡಬಾರ್ದು. ಭಗವಂತನ ನೋಡಿ ನಾವು ನಂಬಬೇಕು, ನಾವಿದೀವಿ ಅನ್ನೋದು ನಂಬಿಕೆ ಬದುಕ್ಬೇಕು. ನೋಡಿ, ಈಗ ಪರಿಹಾರ ಆಗುತ್ತೆ ಅಂತಂದ್ರೆ ಆಗಲ್ಲ. ನೋಡಿ, ಯಾವ್ದಾನ ಒಬ್ರು ಗುಡಿಸ್ಲಲ್ಲಿ ಇರ್ತಾರೆ ಅಂತ ಅನ್ಕೊಳ್ಳೋದು, ಅಥವಾ ತುಂಬಾ ಕಡು ಬಡವ್ರು ಜನ, ಅವ್ರಿಗೆಲ್ಲ ಏನಾರ ಇಲ್ಲಿ ಪರಿಹಾರ ಮಾಡಿಸಿ ಅಥವಾ ಹೋಮ ಮಾಡಿಸಿ ಅಥವಾ ಏನೋ ಶಾಸ್ತ್ರ ತಿಳಿಸಿ ಅವ್ರನ್ನ ಕೋಟ್ಯಾಧೀಶರು ಮಾಡ್ಬೋದಾ? ಯಾರ ಕೈಲನ್ನ ಸಾಧ್ಯನಾ ಹೇಳಿ? ಯಾವ್ದಾನ ಜ್ಯೋತಿಷಿ ಕೈಲಿ ಸಾಧ್ಯನಾ? ಸಾಧ್ಯ ಇಲ್ಲ. ಮತ್ತೆ ಅದು ನೋಡೋ ಪ್ರಯೋಜನ ಇಲ್ವಲ್ಲ. ಅದನ್ನೆಲ್ಲ ನೋಡೋರು ಯಾರು ಅಂತಂದ್ರೆ ದಡ್ರು ಮೂಡ್ರು ನಾವೇನಿದೀವಿ, ಅತಿಯಾದ ಆಸೆ ಪಡೋರು ನಾವು ಮಾತ್ರ. ಭಗವಂತನ ಮೇಲೆ ನಂಬಿಕೆ ಇಡ್ಬೇಕು, ನಮ್ಮ ಮೇಲೆ ನಂಬಿಕೆ ಇಡ್ಬೇಕು, ನಮ್ಮ ಮುಂದೆ ಸಾಕ್ತಾ ಹೋಗ್ಬೇಕು. ನೋಡಿ, ಇದರಿಂದ ಅನೇಕ ಜನಗಳು ಅದನ್ನೆಲ್ಲ ಪುಸ್ತಕಗಳು ನೀವು ಓದ್ಬಿಟ್ರೆ ಜ್ಯೋತಿಷ್ ಶಾಸ್ತ್ರದ ಫಲ ಜ್ಯೋತಿಷ್ಯ ಆಗ್ಬೋದು, ಜ್ಯೋತಿರ್ವಿಜ್ಞಾನ, ಈ ತರ ಪುಸ್ತಕಗಳಿದೆ. ಮುನ್ನೂರು ನಾನ್ನೂರು ಐನೂರು ರೂಪಾಯಿಗೆಲ್ಲ ಸಿಗುತ್ತೆ. ತಂದು ನೀವು ಓದ್ಬಿಟ್ರೆ ನೀವು ಬೆಳೆಗೆ ಜ್ಯೋತಿಷ್ಯರಾಗ್ಬಿಡ್ತೀರಾ. ಸಾಲ ಬಳಿ ನೋಡೋದ್ ಕಲ್ತ್ಬಿಡ್ಬೋದು, ಎಲ್ಲ ನೋಡೋದ್ ಕಲ್ತ್ಬಿಟ್ಟು ನೀವೇ ಜ್ಯೋತಿಷ್ಯರಾಗ್ಬಿಡ್ಬೋದು. ಅದನ್ನೆಲ್ಲ ಹೋಗಿ ನೀವು ದುಡ್ಡು ಕಳ್ಕೊಳಕ್ ಹೋಗ್ಬೇಡಿ ಸುಮ್ನೆ. ಅದೊಂದು ಹೇಗ ನಮ್ಗೀಗ ಡಾಕ್ಟರ್ ಓದಕ್ಕೆ ಹೆಂಗೆ ವಿದ್ಯಾಭ್ಯಾಸ ಇದೆ, ಲಾಯರ್ ಓದಕ್ಕೆ ಒಂದು ವಿದ್ಯಾಭ್ಯಾಸ ಹೇಗಿದೆ, ಇದೇ ರೀತಿ ಈ ನೋಡಿ ಟೀಚರ್ ಆಗೋದಕ್ಕೆ ಹೇಗಿದೆ, ಈ ರೀತಿ ಜ್ಯೋತಿಷ್ಯನು ಸಹ ಒಂದು ವಿದ್ಯಾಭ್ಯಾಸ ಅಷ್ಟೇನೆ. ಅಂದ್ರೆ ಖಗೋಳಶಾಸ್ತ್ರ, ವಾನಶಾಸ್ತ್ರ ಅದನ್ನೆಲ್ಲ ಕಲಿಯೋದಕ್ಕೋಸ್ಕರ ಅದು ಒಂದು ಜ್ಯೋತಿಷ್ಯ ಅಷ್ಟೇನೆ. ಜ್ಯೋತಿಷ್ಯನು ಸಹ ಒಂದು ಶಾಸ್ತ್ರ. ಹಿಂದಿನ ಕಾಲದಲ್ಲೂ ಜ್ಯೋತಿಷ್ಯ ಹೇಳೋರು, ಅವರು ಬಾಯಿ ಬಿಟ್ರೆ ಏನು ಅವರೇ ಪುಸ್ತಕ ತೆಗಿತಿರ್ಲಿಲ್ಲ, ಯಾವ ಪಂಚಾಂಗ ತೆಗಿತಿರ್ಲಿಲ್ಲ. ನೀವು ಹೋಗಿ ಹೇಳಿದ ತಕ್ಷಣ ಎಲ್ಲ ಹೇಳ್ಬಿಟ್ರು. ಅಂದ್ರೆ ಅಷ್ಟು ಜ್ಞಾನ ಇರೋದು. ಯಾರು ಸಹ ಒಂದ್ ರೂಪಾಯಿ ದುಡ್ಡು ಮುಡ್ತಾ ಇರ್ಲಿಲ್ಲ.
ಸಾಲ ಬಳಿ ಕೇಳಕ್ಕೋ, ಮದುವೆ ಮಾಡಕ್ಕೋ, ಇನ್ನೊಂದಕ್ಕೋ ಏನಾರ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಕೇಳಿದಾಗ ನೀವೇನಾರು ತಗೊಂಡೋಗಿ ಮನೇಲಿ ಅಲ್ಲಿ ರೈತರಿರಲ್ಲ, ಬೆಳೆದಿರೋ ದವಸ ಧಾನ್ಯ ಕೊಡೋರು, ಅದನ್ನ ಇಸ್ಕೊಳ್ಳೋರು ದಕ್ಷಿಣೆಯಾಗಿ, ಅಥವಾ ಬಾಳೆಹಣ್ಣು, ಕುಂಬಳಕಾಯಿ, ತರಕಾರಿ ಏನೋ ಬೆಳೆದಿರೋ ಅದನ್ನ ಕೊಡೋರು, ಇಲ್ಲ ತುಪ್ಪ ಕೊಡೋರು, ಈ ತರ ಏನ ಕೈಗೆ ಸಿಕ್ಕಿತ್ತು ದುಡ್ಡು ಇಸ್ಕೊಂತಿರ್ಲಿಲ್ಲ ಅವರು. ಅಲ್ಲಿ ಇಕ್ಬಿಟ್ಟು ಹೋಗುವನವ್ರು, ಮುಟ್ಟೋದು ಮುಟ್ತಾನೂ ಇರಲಿಲ್ಲ, ಅಲ್ಲಿ ಇಕ್ಬಿಟ್ಟು ಹೋಗಪ್ಪ ಅನ್ನೋರು. ಅಂತ ಜ್ಯೋತಿಷ್ರು ಯಾರನ್ನ ಇದ್ರೆ ಅಂತವ್ರ ಹತ್ರ ಹೋಗಿ ಕೇಳಿಸ್ಕೊಳ್ಳಿ. ನೋಡಿ, ಈಗಿನ ಕಾಲದಲ್ಲಿ ಒಂದು ಪ್ರಶ್ನೆಗೆ ಒಂದ್ ಸಾವಿರ, ಐದ್ ಸಾವಿರ, ಇಪ್ಪತ್ತೈದ್ ಸಾವಿರ, ಮೂವತ್ ಸಾವಿರ ಇಸ್ಕೊಂತಾರೆ. ಸಾಧ್ಯದಕ್ಕೆ ಅನೇಕ ಪರಿಹಾರಗಳು ಬೇರೆ ಹೇಳ್ತಾ ಇರ್ತಾರೆ. ಆ ರಾಶಿ ಕಲ್ಲಾಕಳಪ್ಪ, ಈ ರಾಶಿ ಕಲ್ಲಾಕೋ, ಮನೆ ಖಾಲಿ ಮಾಡು, ಈ ಮನೇಲಿ ಇರ್ಬೇಡ, ಆ ಮನೆಗೆ ಹೋಗು, ಅವ್ರನ್ನ ನಿನ್ ಜೊತೆ ಇಕ್ಬೇಡ, ನಿನ್ ಮಗನ್ ಜೊತೆ ಇರ್ಬೇಡ, ಮಗಳ ಜೊತೆ ಇರ್ಬೇಡ, ಇದೆಲ್ಲ ಹೇಳಿ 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 ಮೂಢನಂಬಿಕೆ ಹೇಳಿ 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 ಜನರನ್ನ ಫುಲ್ಲು ಬರ್ಬಾದ್ ಮಾಡಿ ಅವ್ನ ಜೀವನದಲ್ಲಿ ಬದುಕ್ಲೇಬಾರ್ದು. ಜ್ಯೋತಿಷ್ ಶಾಸ್ತ್ರನ ಸುಳ್ಳು, ದೇವ್ರು ಸುಳ್ಳು, ಎಲ್ಲ ಸುಳ್ಳು ಅನ್ನೋ ಭ್ರಮೆಗೆ ತಂದು ಇಟ್ಬಿಟ್ಟಿದ್ದಾರೆ. ಎಲ್ಲ ವ್ಯಾಪಾರೀಕರಣ ಆಗೋಗ್ಬಿಟ್ಟಿದೆ. ಅದರಿಂದ ಜನಗಳು ಮೂಢನಂಬಿಕೆಯಿಂದ ಹೊರಬರ್ಬೇಕು. ಜ್ಯೋತಿಷ್ ಶಾಸ್ತ್ರ ಅಂದ್ರೆ ಮನುಷ್ಯನ ಮೇಲೆ ಅದು ಪ್ರಭಾವ ಬೀರೋದಿಲ್ಲ. ಪ್ರಭಾವ ಬಿದ್ರೂನು ನಾವ್ ಅದನ್ನ ತಿಳ್ಕೊಳಕ್ ಹೋಗ್ಲೇಬಾರ್ದು. ಏನ್ಕೆ ಅಂದ್ರೆ ನಾಳೆ ಏನು ಅಂತ ನಾವು ನೋಡಿ, ಒಂದು ನಾವ್ ಮನುಷ್ಯರು ಒಂದ್ ಹಿಂದೆ ಆಗಿರೋದ್ನ ನೀನ್ ಚಿಂತೆ ಮಾಡ್ತಾ ಇರ್ತೀವಿ, ನಾಳೆ ಆಗೋದನ್ನ ಚಿಂತೆ ಮಾಡ್ಕೊಂಡ್ ಕೂತಿರ್ತೀವಿ. ಈಗ ದಿನ ನಾವ್ ಬದುಕ್ಬೇಕು. ಬುದ್ಧ ಹೇಳಿರೋದು ಅದೇ, ಬಸವಣ್ಣ ಹೇಳಿರೋದು ಅದೇ, ಎಲ್ಲಾ ಋಷಿ ಮುನಿಗಳು ಹೇಳಿರೋದು ಅದೇ. ಆ ದಿನ ನೀವು ಆನಂದದಿಂದ ಪಡಿ. ಇವತ್ತು ನೀವು ಚೆನ್ನಾಗಿ ಆರೋಗ್ಯವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಊಟ ತಿಂತ ನಿಮ್ದೇ ನಿದ್ದೆ, ಅಷ್ಟು ಮಾತ್ರ ಚಿಂತನೆ ಮಾಡಿ. ನಾಳೆ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡಿ. ಜ್ಯೋತಿಷ್ ಶಾಸ್ತ್ರ ಅಂದ್ರೆ ನಾಳೆ ಏನಾಗುತ್ತೆ ಅಂತ ತಿಳ್ಕೊಳಕ್ ಹೋಗೋದೇನೆ. ಅದನ್ನ ತಿಳ್ಕೊಂಡು ಏನ್ ಮಾಡಕ್ ಹೋಗ್ತೀರಾ? ತಿಳ್ಕೊಳಕ್ ಹೋಗ್ಬೇಡಿ, ಅದು ಸಾರಸ್ಯ ಇರೋದಿಲ್ಲ. ನಿಮ್ ಏನಾರ ಬದುಕಿನಲ್ಲಿ ತೊಡಕು ಆಗ್ತಾ ಇದೆ ಅಂತಂದ್ರೆ ಅದ್ ನೀವೇ ಕಾರಣ ಆಗಿರ್ತೀರಾ. ಅಳತೆ ಮೀರಿ ಸಾಲ ಮಾಡಿರ್ತೀರಾ, ಅಳತೆ ಮೀರಿ ಆಸೆ ಪಡ್ತಾ ಇರ್ತೀರಾ, ಅದಕ್ಕೆ ನಿಮ್ಗೆ ಆ ದುಃಖ ಅದೆಲ್ಲ ಬರ್ತಾ ಇರ್ತದೆ. ಹೇಳಿ ಜ್ಯೋತಿಷ್ಯ ಬಗ್ಗೆ ಜ್ಯೋತಿಷ್ಯರೇ ಸಾಯ್ತಂತಾನೆ, ಅವನಿಗೂ ಸಾವಿದೆ ತಾನೆ, ಜ್ಯೋತಿಷ್ಯ ಹೇಳೋರ್ಗು ಸಾವಿದೆ ತಾನೆ, ಅವ್ರಿಗೂ ರೋಗ ಬರ್ತಾ ಇದೆ ತಾನೆ, ಎಲ್ಲ ಬರ್ತಿದೆ ಅಂದ್ರೆ ಇನ್ನೇನ್ ಮುಗೀತಲ್ವಾ ಅಲ್ಲಿ? ಎಲ್ಲಾ ಹೇಳಿದ್ದಾರೆ, ಯಾವುದೇ ಪುಣ್ಯ ತೀರ್ಥಗಳಲ್ಲಿ ಹೋಗಿ ಸ್ನಾನ ಮಾಡ್ಕೊಂಬಂದ್ರು ನಿನ್ ಕರ್ಮ ಕಳಿಯಲ್ಲ ಕಳಪ್ಪ ಅಂತ. ಮತ್ತೆ ಹೆಂಗೆ ಕರ್ಮ ಕಳಿಬೇಕು ಅಂತಂದ್ರೆ ಒಂದು ಭಗವಂತನ ಮಾರ್ಗದಿಂದಾನೆ, ಒಂದು ಭಗವಂತನ ಯೋಗ ಮಾರ್ಗದಲ್ಲಿ ಇಟ್ಕೊಬೇಕು, ಇಲ್ಲ ಭಗವಂತನ ಸ್ಮರಣೆ ಮಾಡ್ತಾ ಕುತ್ಕೊಬೇಕು, ಭಗವಂತನ ನೆನೆಸ್ಬೇಕು, ಎಲ್ಲರಲ್ಲೂ ಭಗವಂತನ ಕಾಳ್ಬೇಕು, ಜಾತಿ ಧರ್ಮದಿಂದ ಹೊರಬರ್ಬೇಕು, ಯಾವುದೇ ದುಶ್ಚಟಗಳಿಂದ ಹೊರಬರ್ಬೇಕು, ಮನೇಲಿರೋ ಹಿರಿಯರ ತಂದೆ ತಾಯಿ ಸೇವೆ ಮಾಡ್ಬೇಕು. ಅವರ ಸೇವೆ ಮಾಡ್ದಾಗ ಮಾತ್ರ ನಿಮ್ಗೆಲ್ಲ ಒಳ್ಳೇದ್ ಮಾಡಕ್ ಸಾಧ್ಯ. ಅವರಿಂದನೇ ತಾನೇ ನೀವು ಬಂದಿರೋದು. ಪ್ರಕೃತಿಗೆ ಒಳ್ಳೇದ್ ಮಾಡ್ಬೇಕು, ಎಲ್ಲ ಪ್ರಕೃತಿನ ಹಾಳು ಮಾಡಬಾರ್ದು. ಈ ರೀತಿ ಬದುಕೋದನ್ನ ಕಲಿಬೇಕು. ನೋಡಿ, ಫಾರಿನರ್ಸ್ಗಳು ಇವೆಲ್ಲ ವಿದೇಶದಲ್ಲಿ ಅವರ ಜ್ಯೋತಿಷ್ಯ ನೋಡ್ತಾ ಇದಾರ, ಅಭಿವೃದ್ಧಿ ಹೊಂದಿದಾರ ಇಲ್ವೋ? ಟೆಕ್ನಾಲಜಿನ ಬಳಸ್ಕೊಂತಾರೆ, ಅಭಿವೃದ್ಧಿ ಮಾಡ್ತಾರೆ, ಆನಂದ ಪಡ್ತಾರೆ, ದೇಶ ಅಭಿವೃದ್ಧಿ ಆಯ್ತಿದೆ. ನಮ್ಮ ಭಾರತ ದೇಶದಲ್ಲಿ ಈ ಮೂಢನಂಬಿಕೆಗಳನ್ನ ಹೇಳಿ ಹೇಳಿ ಈ ದಿನ ಬೆಳಿಗ್ಗೆ ಆದ್ರೆ ಟಿವಿನ ನೋಡ್ಬಿಟ್ಟು ಜನ, ದಿನ ಆದ್ರೆ ಬೆಳಗ್ಗೆ ಕೆಲವರು ನಾನು ನೋಡಿದೀನಿ, ಟಿವಿ ಭವಿಷ್ಯ ನೋಡ್ದಿರ ಅವ್ರ ಹೊರಗಡೆ ಆಚೆಗೆ ಹೋಗಲ್ಲ. ಇವತ್ತೇನಾರ ಒಬ್ಬ, ಈಗ ನೋಡಿ ನನ್ನ ಹೆಸರು ಬಾಲಕೃಷ್ಣ, ಇವತ್ ನನಗೆ ಇವತ್ತು ವಾಹನದಲ್ಲಿ ಅಪಘಾತ ಇದೆ ಅಂತ ಅಂದ್ಬಿಟ್ಟು ಟಿವಿಲ್ ಬಂತು. ಹಂಗಾದ್ರೆ ಬಾಲಕೃಷ್ಣ ಅನ್ನೋ ಅನ್ನೋ ಹೆಸರು ಎಲ್ಲಾರು ಅಪಘಾತದಲ್ಲಿ ಆಕ್ಸಿಡೆಂಟ್ ಆಗ್ಬೇಕು ತಾನೆ, ಆಗುತ್ತ? ಅದೆಲ್ಲ ಸಾಧ್ಯ? ಈಗ ನೋಡಿ, ಭಾರತಕ್ಕೂ ನನ್ನ ಹೆಸರೇ ಬಾ ಅಂತ ಬಿ ಇಂದ ಶುರು ಆಗುತ್ತೆ, ಅದು ನಂದು ಒಂದೇ ನಕ್ಷತ್ರ ಅಂದ್ರೆ ಇಡೀ ಭಾರತದಲ್ಲಿರೋರಿಗೆಲ್ಲ ಆಗ್ಬೇಕಾ? ನೋಡಿ, ಇದೆಲ್ಲ ತಿಳ್ಕೊಬೇಕು ನಾವು.
ನಾನು ಹೇಳೋದು ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ, ಆದ್ರೆ ನಾನ್ ತಿಳ್ಕೊಂಡಿರೋಂಥ ಸತ್ಯ ಇದನ್ನೆಲ್ಲ ನಾನು ನಿಮ್ಗೆ ಹೇಳಿದ್ದೀನಿ. ನೋಡಿ, ಇಷ್ಟೇ ಜ್ಯೋತಿಷ್ಯ ಅಂತಂದ್ರೆ ಏನು ಖಗೋಳಶಾಸ್ತ್ರ, ಮಳೆ, ಬೆಳಕು, ತಿಂಗಳು, ಈ ವರ್ಷ ಇದನ್ನೆಲ್ಲ ಕಂಡಿಡ್ಕೊಳಕ್ ಮಾಡಿದ್ದು. ಅದನ್ನ ಮನುಷ್ಯರ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತಾ ನೋಡಿದ್ರು ನೋಡ್ಬಿಟ್ಟು ಈ ಈ ಮಟ್ಟಕ್ಕೆ ತಂದು ಇಟ್ಟಿದ್ದಾರೆ. ಇದರಿಂದ ಯಾವುದೇ ಪ್ರಯೋಜನ ಇಲ್ಲ, ನಿಮ್ಗೆ ಯಾವುದು ಆಗೋದಿಲ್ಲ, ಏನು ಆಗೋದಿಲ್ಲ. ಮನಸ್ಸನ್ನ ಖಾಲಿ ಮಾಡ್ಕೊಂಡು ಖುಷಿಯಾಗಿ ಸಂತೋಷವಾಗಿ ಕುಟುಂಬದೊಂದೇ ಬದುಕಿ, ಮನೇಲಿರೋ ದೇವ್ರಿಗೆ ಪೂಜೆ ಮಾಡಿ. ಇನ್ನೂ ನಮ್ಗೆ ಇನ್ನೂ ಸ್ವಲ್ಪ ಏನೋ ಸಂತೋಷ ಬೇಕು ಇರ್ಬೇಕು ಅಂದ್ರೆ ಪ್ರವಾಸಿ ತಾಣಗಳಲ್ಲಿರೋ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ದೇವ್ರ ಮೇಲೆ ನಂಬಿಕೆ ಇಡಿ, ಯಾವ ಜ್ಯೋತಿಷಿ ಮೇಲೂ ನಂಬಿಕೆ ಇಡಬೇಡಿ. ಜ್ಯೋತಿಷ್ಯ ಸತ್ಯ, ಆದ್ರೆ ಜ್ಯೋತಿಷ್ಯ ಹೇಳೋರು ಸತ್ಯ ಅಲ್ಲ. ದುಡ್ಡು ಇಸ್ಕೊಂತಾರೆ, ಯಾಮಾರಿಸ್ತಾರೆ, ನಿಮ್ನ ಮೂಢನಂಬಿಕೆಗೆ ತಳ್ಳಿ ನಿಮ್ಮ ಕುಟುಂಬನ ಸರ್ವನಾಶ ಮಾಡ್ತಾರೆ. ದಯವಿಟ್ಟು ಇವ್ರ ಹಿಂದೆ ಹೋಗಿ ನಿಮ್ ದುಡ್ಡ ಕಳ್ಕೊಂಬೇಡಿ. ಹಂಗಾರೆ ಜ್ಯೋತಿಷ್ಶಾಸ್ತ್ರ ಕೇಳ್ಬೇಕಾ? ಎಷ್ಟು ಕೇಳ್ಬೇಕು ಅಂತಂದ್ರೆ ಬರೇ ನಿಮ್ಮ ಮದುವೆಗಳು ಮಾಡುವಂತ ಸಂದರ್ಭದ ಸಾಲಾವಳಿ ಕೇಳೋದಕ್ಕೆ ಮದುವೆ ಮುಹೂರ್ತಕ್ಕೆ ಹೋಗಿ ಕೇಳ್ಕೊಳ್ಳಿ, ಅಥವಾ ಗುರುಪ್ರವೇಶ ಪುಣ್ಯ ಏನಾದ್ರು ಕೆಲಸಗಳು ಮಾಡ್ತಾ ಇರೋ ಸಂದರ್ಭದಲ್ಲಿ ಹೋಗಿ ಅದನ್ನ ಮಾತ್ರ ಕೇಳಿ. ನನ್ನ ಭವಿಷ್ಯ ಹೇಳಿ ಅಂತ ಎಲ್ಲೂ ಹೋಗಿ ಕೇಳ್ಬೇಡಿ. ನಿಮ್ಮ ಭವಿಷ್ಯ ನೀವು ಹುಟ್ಟದಾಗೇನೆ ಭಗವಂತ ನಿಮ್ಗೆ ನಿರ್ಣಯ ಮಾಡ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರನೇ ನೋಡಿ ಇಷ್ಟೊಂದು ಜನ, ಕೋಟ್ಯಾಂತರ ಜನ ಇದ್ದಾರೆ, ಒಬ್ಬರ ಮನಸ್ಥಿತಿ ಒಬ್ಬರ ತರ ಇಲ್ಲ. ಒಬ್ಬೊಬ್ಬನ ನೋಡಿ, ಒಬ್ಬನ ಬೆರಳಿನ ರೇಖೆ ಇನ್ನೊಬ್ಬನ ತರ ಇದೆಯಾ? ಭಗವಂತ ಕಿಲಾಡಿ, ನಾವು ಏನು ಎಲ್ಲ ದಡ್ರು. ಭಗವಂತನ ಮುಂದೆ ನಾವೇನೇನು ಅಲ್ಲ. ಎಲ್ಲಾರು ಏನು ಫಿಂಗರ್ ಪ್ರಿಂಟ್ ಬೇರೆ ಬೇರೆ, ಮಖಚೇರೆ ಬೇರೆ, ಮನಸ್ಥಿತಿ ಬೇರೆ, ಅವರ ಆವ ಬೇರೆ ಬೇರೆ, ಅವನ ಕಷ್ಟ ಬೇರೆ, ಅವನ ದುಃಖ ಬೇರೆ, ಅವನ ಚಿಂತನೆಗಳು ಬೇರೆ. ಭಗವಂತನ ಮುಂದೆ ಇವ್ರು ಯಾರ್ದು ಏನು ನಡೆಯೋದಿಲ್ಲ. ದಯವಿಟ್ಟು ನಿಮ್ಮ ತೋಳ್ಬಲದ ಮೇಲೆ, ನಿಮ್ಮ ಏನು ಒಳ್ಳೆ ಗುಣದ ಮೇಲೆ ನಂಬಿಕೆ ಇಟ್ಟು ಪ್ರಕೃತಿಯಲ್ಲೆಲ್ಲ ಒಂದಾಗಿ ಬದುಕೋಣ. ಎಲ್ಲರಿಗೂ ಏನು ಅಜ್ಞಾನದಿಂದ ಏನು ನಾವೆಲ್ಲ ಹೊರಬರ್ಬೇಕು. ಇಂಥ ಮೂಢನಂಬಿಕೆಯಿಂದ ಬಂದಾಗೆ ನಮ್ಮ ಮುಂದಿನ ಸಂತತಿ ಉಳಿಯೋದಕ್ಕೆ ಸಾಧ್ಯ. ನಮ್ಮ ಮಕ್ಳಿಗೂ ಸಹ ಇದನ್ನೆಲ್ಲ ಫೀಡ್ ಮಾಡಿ ಮುಂದೆ ಇದನ್ನೆಲ್ಲ ತೋರಿಸಿ ತೋರಿಸಿ ಇದ್ ಮಾಡಬಾರ್ದು. ಯಾವುದೇ ದಿನ ಭವಿಷ್ಯ ನಂಬಕ್ ಹೋಗ್ಬೇಡಿ, ಫಲಜ್ಯೋತಿಷ್ಯ ನಂಬೇಡಿ, ಯಾರ ಹತ್ರನೂ ಹೋಗಿ ಶಾಸ್ತ್ರ ಕೇಳಕ್ ಹೋಗ್ಲೇಬೇಡಿ. ಆ ದಿನ ಕೆಲಸ ಇದ್ಯಾ ನೋಡಿ, ಕಾಯಕವೇ ಕೈಲಾಸ ಬಸವಣ್ಣ ಹೇಳಿದ್ರೆ ಕೆಲಸ ಮಾಡಿ, ಒಳ್ಳೆ ಆರೋಗ್ಯಕರದ ಊಟ ತಿನ್ನಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬೇಡಿ, ಯಾರ ಬಗ್ಗೆನೂ ಚಿಂತನೆ ಮಾಡಬೇಡಿ. ನೀವು ನಿಮ್ ಕುಟುಂಬ ಅಂತ ಬದುಕೋದಂಗ್ ಕಲೀರಿ, ದೇಶಕ್ಕೆ ಒಳ್ಳೆ ಪ್ರಜೆಯಾಗಿ ಬದುಕಿ, ಮನೆಯಲ್ಲಿ ಮಕ್ಕಳನ್ನ ಒಳ್ಳೆ ರೀತಿನಲ್ಲಿ ಬೆಳೆಸೋದಂಗ್ ಕಲೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರ ಮನಸ್ಸಿಗೂ ಬೇಜಾರಾಗ್ಲಿ, ದುಃಖ ಕೊಡೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ಸತ್ಯ ಸತ್ಯತೆ ತಿಳಿಬೇಕು, ಇದೇ ಸತ್ಯ, ಇದಕ್ ಮಿಗಿಲಿ ಇನ್ನೇನು ಇಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ. ಶಿವಾಯ ನಮಃ. ಓಂ ನಮಃ ಶಿವಾಯ.